ಎಲ್ಲರಿಗೂ ನಮಸ್ಕಾರ. Welcome back to my YouTube channel. Morning ಬ್ರೇಕ್ಫಾಸ್ಟ್ಗೆ ಚಪಾತಿ ಜೊತೆಗೆ ಈ ರೀತಿ ಸಿಂಪಲ್ಲಾಗಿ ಕ್ಯಾಪ್ಸಿಕಮ್ ಪಲ್ಯ ಮಾಡಿಕೊಂಡ್ರೆ ಬೇಗನೂ ಆಗುತ್ತೆ ಮತ್ತು ಹೆಚ್ಚು ರುಚಿಯಾಗೂ ಸಹ ಇರುತ್ತೆ. ಕ್ಯಾಪ್ಸಿಕಮ್ ಪಲ್ಯ ಮಾಡ್ಕೊಳ್ಳಿಕ್ಕೆ ನಾನು ಸುಮಾರು ಒಂದು ಕಾಲು ಕೆ ಜಿಯಷ್ಟು ಕ್ಯಾಪ್ಸಿಕಮ್ನ ಈ ರೀತಿ ಉದ್ದುದ್ದಕ್ಕೆ ಹಚ್ಚಿ ಇಟ್ಕೊಂಡಿದ್ದೆ ಮತ್ತು ಒಂದು ದಪ್ಪ ಈರುಳ್ಳಿಯನ್ನು ಉದ್ದುದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಸಾಸಿವೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ ಹಾಕಿ ಮತ್ತು ಅದು ಅರ್ಧ ಬೆಂದ ನಂತರ ಟೊಮೆಟೊನ ಸೇರಿಸ್ಕೊಂಡು, ಟೊಮೆಟೊ ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದ ನಂತರ ಹಚ್ಚಿಟ್ಕೊಂಡಿರೋ ಉದ್ದುದ್ದಕ್ಕೆ ಹಚ್ಚಿಟ್ಕೊಂಡಿರೋ ಕ್ಯಾಪ್ಸಿಕಮ್ನ ಸೇರಿಸ್ಕೊಂಡು ಮೀಡಿಯಮಾಗಿ ಬೇಯಿಸ್ಕೊಂಡ್ರೆ ಸಾಕು. ಹೆಚ್ಚಾಗಿ ಬೇಯಿಸ್ಕೊಳ್ಳೋದು ಬೇಡ. ಮೀಡಿಯಮಾಗಿ ಬೆಂದ ನಂತರ ಇದೆಲ್ಲನೂ ಒಂದು ಸ್ಪೂನಷ್ಟು ಕಡಲೆ ಹಿಟ್ಟನ್ನ ಒಂದು ನಾಲ್ಕೈದು ಸ್ಪೂನು ನೀರಿನಲ್ಲಿ ಮಿಕ್ಸ್ ಮಾಡಿ ಈ ಪಲ್ಯ ಜೊತೆಗೆ ಸೇರಿಸ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ನಿಮಿಷ ಮುಚ್ಚಿಟ್ಟರೆ ಕ್ಯಾಪ್ಸಿಕಮ್ ಪಲ್ಯ ರೆಡಿ ಆಗುತ್ತೆ. ಹಾಕಿರೋ ಕಡಲೆ ಹಿಟ್ಟೆಲ್ಲನೂ ಪಲ್ಯ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ಕಡೆ ಚಪಾತಿ ಮಾಡ್ಕೊಳ್ತಾ ಇದ್ದೀನಿ. ಚಪಾತಿಗೆ ಒಳ್ಳೆ ಹೇಳಿ ಮಾಡಿಸಿದಂಥ ಕಾಂಬಿನೇಷನ್ನು ಈ ಕ್ಯಾಪ್ಸಿಕಮ್ ಪಲ್ಯ. ಚಪಾತಿಗೆ ಮಾತ್ರ ಅಲ್ಲ, ದೋಸೆಗೂ ಮತ್ತು ರೈಸ್ಗೂ ಸಹ ತುಂಬಾ ಚೆನ್ನಾಗಿರುತ್ತೆ. ಮತ್ತು ತಿಳಿ ಸಾರಿಗೆ ಸೈಡ್ ಡಿಶಸ್ ಆಗಿ ಕೂಡ ತುಂಬ ಟೇಸ್ಟಿಯಾಗಿ ಇರುತ್ತೆ. ಈಗ ಚಪಾತಿ ಎಲ್ಲನೂ ರೆಡಿಯಾಗಿದೆ. ಚಪಾತಿ ಜೊತೆಗೆ ಈಗ ನಾನು ಕ್ಯಾಪ್ಸಿಕಮ್ ಪಲ್ಯನ ಬಡಿಸ್ಕೊಳ್ತೀನಿ. ಇದು ಎರಡರ ಕಾಂಬಿನೇಷನು ಸೂಪರು ಟೇಸ್ಟಿಯಾಗಿ ಇರುತ್ತೆ. ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗೋದಿಲ್ಲ. ನನಗಂತೂ ತುಂಬಾ ಇಷ್ಟ. ಈಸಿಯಾಗಿ ಆಗುವಂತಹ ಪಲ್ಯ ಬೆಳಿಗ್ಗೆ ಹೊತ್ತು. ಈಗ ಟಿಫನ್ ಮಾಡಿ ಬರ್ತೀನಿ. ಟಿಫನ್ ಮಾಡಿದ ನಂತರ ಈಗ ಬೇಸಿಗೆ ಕಾಲ ಆಗಿರೋದ್ರಿಂದ ಯಾವುದಾದ್ರೂ ಒಂದು ಜ್ಯೂಸು, ಮನೆಯಲ್ಲಿ ಯಾವ ಹಣ್ಣಿರುತ್ತೋ ಅದೇ ಹಣ್ಣಲ್ಲಿ ಒಂದು ಜ್ಯೂಸ್ ಮಾಡಿ ಕುಡಿದ್ರೆ ಬಾಯಾರಿಕೆ ಅಷ್ಟೊಂದು ಇರೋದಿಲ್ಲ. ಬೆಳಿಗ್ಗೆನೇ ಹತ್ತು ಗಂಟೆ ಆಗ್ತಿದ್ದಾಗೆ ತುಂಬಾ ಬಿಸಿಲಿರುತ್ತೆ. ಎಷ್ಟು ನೀರು ಕುಡಿದ್ರೂ, ಅದರಲ್ಲೂ ಚಪಾತಿ, ಇಡ್ಲಿ, ದೋಸೆ ತಿಂದಾಗಂತೂ ವಿಪರೀತ ಬಾಯಾರಿಕೆ ಇರುತ್ತೆ. ಮಾರ್ನಿಂಗ್ ಟಿಫನ್ ಆದಮೇಲೆ ಈ ರೀತಿ ಯಾವ್ದಾದ್ರು ಒಂದು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ದೇಹಕ್ಕೆ ತುಂಬಾ ಒಳ್ಳೆಯದು ಮತ್ತು ಡೈಜೆಷನ್ ಕೂಡ ಆಗುತ್ತೆ. ನಮ್ಮ ಮನೆಯಲ್ಲಿ ಏನು ಹಣ್ಣಿರುತ್ತೋ ಅದರಲ್ಲೇ ಮಾಡ್ಕೋಬೋದು. ನನ್ನ ಹತ್ರ ದಾಳಿಂಬೆ ಮತ್ತು ಸೌತೆಕಾಯಿ ಇತ್ತು, ಅದು ಎರಡನ್ನೂ ಸೇರಿಸಿ ಜೊತೆಗೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡಿರೋದ್ರಿಂದ ಒಂದೇ ಒಂದು ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಬ್ಲ್ಯಾಕ್ ಸಾಲ್ಟನ್ನು ಸಹ ಹಾಕ್ಕೊಂಡಿದ್ದೀನಿ. ಬ್ಲ್ಯಾಕ್ ಸಾಲ್ಟ್ ಹಾಕೋದ್ರಿಂದ ಒಳ್ಳೆ ಘಮಲು ಮತ್ತು ಟೇಸ್ಟ್ ಸಹ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ ಬ್ಲ್ಯಾಕ್ ಸಾಲ್ಟ್ ಹಾಕೋದ್ರಿಂದ. ಜಾಸ್ತಿ ನೀರು ಹಾಕೋದು ಬೇಡ, ಕಡಿಮೆ ನೀರು ಹಾಕಿ ಹಾಕಿ. ಸೌತೆಕಾಯಲ್ಲೂ ಜಾಸ್ತಿ ನೀರಿನ ಅಂಶ ಇರುತ್ತೆ, ಅದರಿಂದ ಸ್ವಲ್ಪ ನೀರು ಹಾಕ್ಕೊಂಡು ಮಾಡಿಕೊಂಡ್ರೆ ಸಾಕು. ತುಂಬ ರುಚಿಯಾದ ಜ್ಯೂಸು ರೆಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.